ಪಾದದ ನೇತ್ರವು ಉರಿಯುತ್ತಲಿಹುದು, ಪಾದದ ನೇತ್ರವು ಉರಿಯುತ್ತ ಇಹುದು, ಪಾದದ ನೇತ್ರವು ಉರಿಯುತ್ತಲಿಹುದು, ಏನಿ ಮಹದಾಶ್ಚರ್ಯ ತೋರ್ಪುದು ಮನುಮುನಿಯ ಆಶ್ರಮದಿ, ಹೇಳಿ ಮಹದಾಶ್ಚರ್ಯ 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 ತೋರ್ಪುದು. ಇದೇನು ಈ ಕಮಂಡಲದಲ್ಲಿ ಪರಿಶೋಭಿಸುತ್ತಿರುವ ಗಂಗಾಜಲದಂತೆ ತಂಪಾಗಿ ಬೀಸುತ್ತಿದ್ದ ಮಂದ ಮಾರುತನು ಇಂದಿನ ದಿವಸ ಉಷ್ಣಾಕಾರನಾಗಿ ಬೀಸುತ್ತಿರುವನಲ್ಲ.
ಇದು
ಇದು ವಸಂತ ಕಾಲವಾದರೂ ನನ್ನ ಕಣ್ಣೆದುರಿಗೆ ಎಲೆ ಉದುರಿದ ಕಾಡಿನಂತೆ ನಿಬಿಡವಾಗಿ ಕಾಣುತ್ತಿರುವ ಅದು ಗಂಧರ್ವಪತಿಯಾದ ವಸುಂಧರನು ಬರುತ್ತಿರುವನು. <laughs> ಬರಲಿ.
ವನವನ್ನೋಡೆ ಮನಗೆ ಮೋದ ಮುನಿಗುಲಾದಿಸೋ ಮನೆ. ವನವನ್ನೋಡೆ ಮನಗೆ ಮೋದ ಮುನಿಗುಲಾದಿಸೋ ಮನೆ. ಜನದು ಬಾದಯಾಳು ನಲಿಪೆ, ಜನದು ಬಾದಯಾಳು ನಲಿಪೆ, ವಿನಯದಿ ತವ ಮಾತಯುರಗೆ. ವನವನ್ನೋಡೆ ಮನಗೆ ಮೋದ ಮುನಿಗುಲಾದಿಸೋ ಮನೆ. ಮೋದವಾಯ್ತು ಮನದೊಳೆನಗೆ, ಮೋದವಾಯ್ತು ಮನದೊಳೆನಗೆ, ಈ ದರೆಯಲು ಧನ್ಯನಾದೆ, ಈ ದರೆಯಲು ಧನ್ಯನಾದೆ. ವನವನ್ನೋಡೆ ಮನಗೆ ಮೋದ ಮುನಿಗುಲಾದಿಸೋ ಮನೆ. ಭೃಗುದೇವ, ಭೃಗುದೇವರಿಗೆ ನಮಸ್ಕರಿಸುವನು.
ಭಾವಸುಂದರ, ನಿನ್ನ ಬರುವಿಕೆ ನೋಡಿದರೆ ಏನೋ ಒಂದು ಕಾರ್ಯೋತ್ತರವನ್ನು ತೋರುತ್ತಿದೆ.
ಭೃಗುದೇವ, ಜನನಿಯ ದಾಸ್ಯವನ್ನು ಬಿಡಿಸುವುದಕ್ಕಾಗಿ ಗರುತ್ಮಂತನು ಮಹೇಂದ್ರನಿಂದ ಅಮೃತ ಕಳಸವನ್ನು ತೆಗೆದುಕೊಂಡು ಹೋಗುವ ಸಂಭ್ರಮವು ನಮಗಾಯಿತು ಈ ದಿವಸದಲ್ಲಿ.
ಸಂಭ್ರಮವು
ವಸುಂಧರ, ಆ ಯಾವ ಅಮೃತವನ್ನು ತೆಗೆದುಕೊಂಡು ಹೋಗುವ ಕಾರ್ಯದಲ್ಲಿ ನೀನು ನಿರತನಾಗಿರುವೆ?
ಅದಾವ
ಮಹಾತ್ಮನೇ, ನಾಳಿನ ಸತ್ರಾಗ ಮಹೋತ್ಸವಕ್ಕೆ ನಾರಾಯಣನು ಶಿವನಾಮ ಸುಧಾಮೃತವೆಂಬ ಅಮೃತ ಕೊಡವನ್ನು ತರುವನು. ಅದನ್ನು ಸೇವಿಸುವುದಕ್ಕಾಗಿ ನಾನು ಹೋಗುತ್ತಿರುವನು. ಆ ಈ ವಿಷಯವು ನಿಮಗೆ ತಿಳಿಯದೆ ಭೃಗುದೇವ?
ತಿಳಿದಿದ್ದರೂ ಇರಬಹುದು, ಆದರೆ ಮಕ್ಕಳು ಕಟ್ಟಾಡುವ ಕಟ್ಟೆಯಂತೆ ದೇವತೆಗಳು ಹೀಡಿರುವ ಇದೊಂದು ಆಟ ಗಂಧರ್ವನೇ. ಸತ್ರಯಾಗ ಎಂದರೇನು, ದೇವತೆಗಳೆಂದರೇನು? ಕಾಲುವೆಯನ್ನು ಹಾರಲು ಸಾಧ್ಯವಿಲ್ಲದವನು ಗಗನಕ್ಕೆ ಹಾರುವೆನೆಂದು ಹಂಬಲಿಸದಂತಾಯಿತು ಈ ದೇವತೆಗಳ ಮನೋರಥ.
ಅಲ್ಲಿಗೆ ಅಲ್ಲಿಗೆ ಜಗದೀಶ್
ಭೃಗುದೇವ, ಅಲ್ಲಿಗೆ ಜಗದೀಶ್ವರನಾದ ಪರಮೇಶ್ವರನೇ ಅಗ್ರಪೂಜೆಯನ್ನು ವಹಿಸಿರುವಾಗ ಅದನ್ನು ಮಕ್ಕಳಾಟವೆಂದು ಭಾವಿಸುವುದೇ?
ಅದನ್ನು ಅಲ್ಲದೆ ಆ ಪರಶಿವನ ಆ ಪರಶಿವನ ಕರುಣೆಗೆ ಅವನ
ಅಲ್ಲದೆ ಆ ಪರಶಿವನಿಗೆ ಆ ಪರಶಿವನ ಕರುಣೆಗೆ ಪಾತ್ರರಾಗಿ ಅವನ ದಿವ್ಯ ರೂಪವನ್ನು ನಾವು ನೋಡಬಾರದೆ?
ವಸುಂಧರ, ಆ ಪರಮೇಶಿಯನ್ನು ರೂಪಿನಲ್ಲಿ ನೋಡಬೇಕಾದ ವಿಷಯವೇನಿದೆ?
ಅದು
ಅದು ನಿಮ್ಮಿಂದಲೇ ಹೊರಬೀಳುತ್ತಿರುವುದು.
ಈಶ್ವರನು
ಈಶ್ವರನು ಪರದೇಶಿಯಾದ್ದರಿಂದ ಅವನಿಗೆ ಮನ್ನಣೆ ದೊರಕಿರುವುದು.
ಪರದೇಶ
ಪರದೇಶಿಗೆ ರೂಪಿಲ್ಲ, ಜನನ ಮರಣಾದಿಗಳ ದುಃಖವಿಲ್ಲ.
ದುಃಖವೇ ಅಪ್ಪ ಅದು ನಿದ್ರೆ ಇಲ್ಲದೆ ಕೂಗು
ಹಬ್ಬದ ದಿವಸ ಹಗಲಿರುಳು ಕೂಗಿ ಸುತ್ತುತ್ತ ನಿದ್ರೆ ಇಲ್ಲದೆ ಕೂಗಿ ಸುತ್ತುತ್ತಿರುವ ಬಾವಿಯ ರಾಟೆಯಂತೆ
ಜಗತ್ತಿನಲ್ಲಿ ಬಹು ಕಷ್ಟ ತೆರದಿ ಸುತ್ತುತ್ತಿರುವ ವಿಷ
ಜಗತ್ತಿನ ಬಹು ಕಷ್ಟದಲ್ಲಿ ಸುತ್ತುತ್ತಿರುವ ವಿಷಮ ಸಂಸಾರದ ಹಂಗಿಲ್ಲ ಆ ಪರದೇಶಿಗೆ.
ಆ ಪರದೇಶಿಯ
ಆ ಪರದೇಶಿಯ ಸುಖವನ್ನು ಬಯಸುವವರಿಗೆ ಮಾತ್ರ ಪರದೇಶಿಯಾದ ಪರಶಿವನು ಕಾಣಿಸುವನು.
ಪರದೇಶಿ
ವಸುಂಧರ, ಸಾಕು ನಿಲ್ಲಿಸು.
ಇರುವೆಯ
ಇರುವೆಯ ಕಣ್ಣಿಗೆ ಸಾಸುವೆಯು ಕೊಡಲಾದಂತೆ ಪುಷ್ಪಾದನ ತಿಲಾಂಜನವು ಪಿಪಿಲ ಕದ ಕಣ್ಣಿನ ನೋಟಕ್ಕೆ ಮಹಾಸಮುದ್ರವಾದಂತೆ. ಯಾಕಷ್ಟ ಆ ಪರಶಿವನೋರ್ವ ನಿನಗೆ ಮಹಾತ್ಮನು, ನಮಗಲ್ಲ.
ಆ ಗೆನ್ನಮಾರದ ಭೃಗುದೇವ, ರಸದಲ್ಲಿ ಇಕ್ಷು, ವಿಷದಲ್ಲಿ ಆಲಾಹಲವೆಂಬ ಹೆಸರಾಂತ ಪರಶಿವನನ್ನು ನಿರಾಕರಿಸಬಾರದು.
ರಸದ ನಿರಾಕರಿಸಲು ಕಾಲ
ಕಾಲಾತೀತವಾಯಿತು, ನಾನಿನ್ನು ಹೊರಡುವೆನು.
ಹೊರಡು. ಸತ್ರಯಾಗ ಎಂದರೇನು, ದೇವತೆಗಳೆಂದರೇನು? ಸತ್ರಯಾಗ ಎಂದರೇನು, ದೇವತೆಗಳೆಂದರೇನು? ಸತ್ರಯಾಗ ಎಂದರೇನು, ದೇವತೆಗಳೆಂದರೇನು?
ಕಾಮಕ್ಕೆ ಕಣ್ಣೆರಡು ಸಾಲದೆಂದು ಒಂದು ಹೆಣ್ಣನ್ನು ನೋಡುವುದಕ್ಕೆ ಹಲವಾರು ಕಣ್ಣುಗಳನ್ನ ನಾಲ್ಕು ತಲೆಗಳನ್ನ ಧರಿಸಿರುವನ ವೈದಿಕನಾದ ಬ್ರಹ್ಮ. ತಲೆಯ ಮರೆಯಲ್ಲಿ ಅಡಗಿರುವ ವೇಷಾಂಗಣೆಯಂತೆ ಕ್ಷೀರ ಸಮುದ್ರದಲ್ಲಿ ಯಾವಾಗಲೂ ಜಲತ್ರಯದಿಂದ ಮಲಗಿರುವನ ವಿಷ್ಣು.
ಇವರು
ಇವರುಗಳು ಆ ಸತ್ರ ಯಾಗದಲ್ಲಿ ಭಾಗವಹಿಸಿಕೊಂಡು ಹೆಂಡತಿಯರನ್ನು ಮೆಚ್ಚಿಸಲು ಬರುತ್ತಿರುವರಂತೆ. ಇನ್ನು ಸಾವಿರ ಭುಜಗಳನ್ನು ಹೊಂದಿ ಯಾವಾಗಲೂ ಕೈಲಾಸದಲ್ಲಿ ತಕತೈ ತಿಮಿತೈ ಎಂದು ಕುಣಿಯುತ್ತಿರುವ ಪರಮೇಶ್ವರನನ್ನು ಅಗ್ರಪೂಜೆಗೆ ಕರೆದುಕೊಂಡು ಬರುವರಂತೆ. ಬರಲಿ, ಆದರೆ ಆ ಪರಶಿವನಿಗೆ ಹಣೆಯಲ್ಲಿ ಕಣ್ಣುಂಟು, ನನಗೆ ಪಾದದಲ್ಲಿ ಕಣ್ಣುಂಟು. ಆದ್ದರಿಂದ ಆ ಪರಶಿವನು ನನಗೆ ಸರಿ ಸಮಾನ. ಅದರಲ್ಲಿಯೂ ನನಗೆ ಹೆಚ್ಚಿನ ಅಧಿಕಾರವಿದೆ. ವಿಷ್ಣುವನ್ನು ವಿವೇಕಿಸಿ ನೋಡಿದರೆ ಅವನು ಎರಡನೇ ಮೂರ್ತಿಯೂ ಆಗಿರುವನು.
ಅವನು
ಇನ್ನು ಬ್ರಹ್ಮನು ಸಾಮಾನ್ಯ ವೇಷಧಾರಿಯಾದ ಪುರೋಹಿತ. ದಕ್ಷ ಬ್ರಹ್ಮ ಮೊದಲಾದವರು ನನಗೆ ಶಿಷ್ಯರು. ದಕ್ಷನೇನಾದರೂ ಅಲ್ಲಿಗೆ ಹೋದರೆ ನನಗೂ ಹೋಗುವ ಸಮಯ ಉಂಟು. ಆ, ಏನಿದು ನನ್ನ ಮನಸ್ಸು ಚಂಚಲವಾಗಿ ತೋರುತ್ತದೆ. ಇರಲಿ, ಸ್ವಲ್ಪ ಹೊತ್ತು ಆ ಶಿಲಾತಲ್ಪದ ಮೇಲೆ ವಿಶ್ರಮಿಸಿಕೊಳ್ಳುವೆನು.
ರಜತಾದ್ರಿವಾಸ ರಮ್ಯ ಕಾಂಡುದ ಭೃಗು ನಂದನವೋ. ಪರಮೇಶ್ವರ, ರಜತಾದ್ರಿವಾಸ ರಮ್ಯ ಕಾಂಡುದ ಭೃಗು ನಂದನವೋ. ಅಗ್ರ ಪೂಜಾ ಅರನೆ ಬಾರೈ, ಅಗ್ರ ಪೂಜಾ ಅರನೆ ಬಾರೈ, ರಜತಾದ್ರಿವಾಸ ರಮ್ಯ ಕಾಂಡುದ ಭೃಗು ನಂದನವೋ. ನಿಜ ಯೋಗ ಭಾಗ್ಯದಿಂ ನಗಭೂಷಣನೆ ಎಡ ಭಾಗವನ್ನು ಕರುಣಿಸು ನೀ. ನಿಜ ಯೋಗ ಭಾಗ್ಯದಿಂ ನಗಭೂಷಣನೆ ಎಡ ಭಾಗವನ್ನು ಕರುಣಿಸು ನೀ. ಶೃಂಗಧರ ಭೃಂಗಿವರ ಗಂಗಧರ ಲಿಂಗಧರ, ಶೃಂಗಧರ ಭೃಂಗಿವರ ಗಂಗಧರ ಲಿಂಗಧರ, ರಜಕಾಟಿ ವಾಸವನ್ನ ಕಾಣ್ಬುದ ಭೃಗು ನಂದನವೋ.
ಅದೆಷ್ಟೊಂದು ಆಶ್ಚರ್ಯವಾಗಿ ಕಾಣುತ್ತಿದೆ ನಾರಾಯಣ ಸದಾಶಿವದೇವ.
ಪರಮೇಶ್ವರ ಸದಾಶಿವದೇವ, ಈ ಪ್ರಪಂಚದಲ್ಲಿ ನಿನಗೆ ತಿಳಿಯದ ಆಶ್ಚರ್ಯಕರವಾದ ಸಂಗತಿ ಏನಿದೆ?
ಈ ಆ ಮರದಡಿಯಲ್ಲಿ
ಆ ಮರದಡಿಯಲ್ಲಿ ಮಲಗಿರುವ ಮಹಾತ್ಮನೇ ಭೃಗುದೇವನಲ್ಲವೇ?
ಅದು ನನಗೂ ತಿಳಿದಿರುವುದು ಜನಾರ್ದನ. ಆದರೆ ಅದೆಷ್ಟು ಗರ್ವದಿಂದ ಮಲಗಿರುವನಾ ಭೃಗುದೇವ.
ಪರಮೇಶ್ವರ, ಗರ್ವವೇ ರೂಪವೆತ್ತಿ ರೂಪಾಕಾರವಾದ ಅಹಂಕಾರ ದೇವತೆಯೊಡನೆ ಸರಸವಾಡುತ್ತಿರುವನ ಆ ಭೃಗುದೇವ.
ಗರ್ವ ಈ ಕಡೆ ಬರು. ಈಗ
ಇರಲಿ, ಅವನನ್ನು ಎಚ್ಚರಿಸಿ ಮುಂದಕ್ಕೆ ಹೋಗೋಣ. ಭೃಗುದೇವ,
ಎಚ್ಚರವೇನು ನಾರಾಯಣ? ಈ ಭೃಗುಮುನಿಯು ತನ್ನ ಆತ್ಮಜ್ಞಾನದಲ್ಲಿ ಯಾವಾಗಲೂ ಎಚ್ಚರನಾಗಿಯೇ ಇರುವನು. ಅವನಾರು? ಆ ಶಿಲಾತಲ್ಪದ ಮೇಲೆ ಕುಳಿತಿರುವ ಶಿವಯೋಗಿ
ಆ ಅವನೇ ಪರಮಾತ್ಮನಾದ ಪರಶಿವನಲ್ಲವೇ?
ಆ
ಸರ್ಪಶಯನ ಪರಮಾತ್ಮನಾರು ಪರಶಿವರ.
ನೀವಿನ್ನೂ
ನೀವೀವರು ಇನ್ನೂ ಚಿಕ್ಕವರು, ಅದಾವುದು ನಿಮಗೆ ತಿಳಿಯದು. ಹ್ಮ್ ಅದಿರಲಿ, ಬಹು ಸಂಭ್ರಮದಿಂದ ಎಲ್ಲಿಗೆ ಹೋಗುತ್ತಾ ಬಂದು ಕುಳಿತಿರುವಿರಿ?
ದೇವಗಂಧರ್ವರು
ದೇವಗಂಧರ್ವರು ದೇವಭೂಮಿಯಲ್ಲಿ ಜಗತ್ತಿನ ಕಲ್ಯಾಣಕ್ಕಾಗಿ ಒಂದು ನಿಶ್ ಜಗತ್ತಿನ ಕಲ್ಯಾಣಕ್ಕಾಗಿ ಶರವಣ ತೀರದಲ್ಲಿ ಒಂದು ಶಿವಸತ್ರಯಾಗವನ್ನು ನೆರವೇರಿಸುತ್ತಿರುವರು.
ಜಗತ್ತಿನ ಕಲ್ಯಾಣ ಶರವಣ ತೀರದಲ್ಲಿ ಶಿವಸತ್ರೆಯ ಅಲ್ಲಿಗೆ.
ಅಲ್ಲಿಗೆ ಸಾಂಬ ಶಿವಮೂರ್ತಿಯೊಡನೆ ಹೊರಟುತ್ತಿರುವರು. ಭೃಗುವರ ನಿನ್ನ ಚರಣ ಪೆರೆಸರ ಚರಣ.